Shreevari kannada vykarana ಕ್ಲಾಸಸ್ಗೆ ಸುಸ್ವಾಗತ. ಸವಿಗನ್ನಡ ನಾಲ್ಕನೇ ತರಗತಿಯ ಸವಿಗನ್ನಡ Doddavaru ಯಾರು, ದೊಡ್ಡವರು ಯಾರು ಅನ್ನೋ ಒಂದು ಪಾಠವನ್ನು ಓದೋಣ. ಆಮೇಲೆ ಕ್ವಶನ್ ಆನ್ಸರ್ನ ನೋಡೋಣ. ನೋಡಿ, ಒಂದು ಊರು, ಅಲ್ಲೊಂದು ಇಲಿಗಳ ಸಂಸಾರ. ಇಲಿಗಳ ಸಂಸಾರ. ಆ ಸಂಸಾರದಲ್ಲಿ ಒಬ್ಬ ಮಗಳಿದ್ದಳು. ಇಲಿಗಳ ಒಂದು ಸಂಸಾರ, ಆ ಸಂಸಾರದಲ್ಲಿ ಒಂದು ಮಗಳು ಇದ್ಲು ಇಲಿಗಳಿಗೆ. ಮಗಳಿಗೆ ತಕ್ಕ ವರನನ್ನು ಹುಡುಕಬೇಕೆಂದು ತಂದೆ ತಾಯಿ ಇಲಿಗಳು ಯೋಚಿಸಿದವು. ಮಗಳಿಗೆ ಮದುವೆ ಮಾಡಬೇಕು ಅಂತ ತಂದೆ ಮತ್ತು ತಾಯಿ ಇಲಿಗಳು ಯೋಚನೆ ಮಾಡುತ್ತೆ. ಜಗತ್ತನ್ನು ಬೆಳಗುವ ಸೂರ್ಯ ಬಹಳ ದೊಡ್ಡವನು, ಅವನೇ ನಮ್ಮ ಮಗಳಿಗೆ ತಕ್ಕ ವರ ಎಂದು ತಾಯಿ ಇಲಿ ಹೇಳಿತು. ತಾಯಿ ಇಲಿ ಹೇಳುತ್ತೆ, ಜಗತ್ತನ್ನೇ ಬೆಳಗುವ ಸೂರ್ಯ ದೊಡ್ಡವನು, ಅವನೇ ನಮ್ಮ ಮಗಳಿಗೆ ತಕ್ಕ ವರ, ಅವನನ್ನು ಫಸ್ಟು ಕೇಳೋಣ ಅಂತ ಹೋಗುತ್ತೆ. ಸೂರ್ಯನ ಬಳಿಗೆ ಇಲಿಗಳು ಹೋದವು, ಮದುವೆ ವಿಚಾರ ತಿಳಿಸಿದವು. ಈ ವಿಚಾರವನ್ನು ಕೇಳಿದ ಸೂರ್ಯನು, ನನಗಿಂತಲೂ ದೊಡ್ಡವನು ಇನ್ನೊಬ್ಬನಿದ್ದಾನೆ, ಅವನನ್ನು ಕೇಳಿ ಎಂದು ಹೇಳಿದನು. ಸೂರ್ಯ ಹೇಳ್ತಾನೆ, ನನಗಿಂತ ದೊಡ್ಡವನು ಇನ್ನೊಬ್ಬನಿದ್ದಾನೆ, ಅವನನ್ನು ನೀವು ವಿಚಾರಿಸಿ ನೋಡಿ ಅಂತ ಹೇಳ್ತಾನೆ. ಹಾಗಾದರೆ ಅವನು ಯಾರು ಎಂದು ತಂದೆ ಇಲಿ ಹೇಳಿತು. ಅದಕ್ಕೆ ಸೂರ್ಯನು, ಮೋಡ ನನಗಿಂತಲೂ ದೊಡ್ಡವನು ಎಂದು ಹೇಳಿದನು. ಎಲ್ಲರೂ ಸೇರಿ ಮೋಡದ ಬಳಿಗೆ ಹೋದವು. ನನಗಿಂತ ದೊಡ್ಡವನು ಯಾರು? ಮೋಡ. ಮೋಡದ ಬಳಿಗೆ ಹೋಗಿ ಅಂತ ಹೇಳ್ತಾರೆ. ಮದುವೆ ವಿಚಾರ ಕೇಳಿದ ಮೋಡವು, ಇಲ್ಲ ಇಲ್ಲ, ನನಗಿಂತ ದೊಡ್ಡವನು ಬೆಟ್ಟದ ರಾಜನಿದ್ದಾನೆ, ಅವನಲ್ಲಿ ಹೋಗಿ ಎಂದು ಹೇಳುತ್ತೆ. ಅವಾಗ ಹೇಳುತ್ತೆ, ಇಲ್ಲ ಇಲ್ಲ, ನಾನಲ್ಲ, ನನಗಿಂತ ಇನ್ನೂ ದೊಡ್ಡವನು ಇದ್ದಾನೆ, ಬೆಟ್ಟದ ರಾಜ ಹತ್ರ ಹೋಗಿ ಅಂತ ಹೇಳ್ತಾನೆ. ಬೆಟ್ಟದ ರಾಜನ ಬಳಿಗೆ ಇಲಿಗಳು ಹೋಗಿ ವಿಷಯ ತಿಳಿಸಿದವು. ಆಗ ಬೆಟ್ಟದ ರಾಜ, ನನಗಿಂತಲೂ ದೊಡ್ಡವನು ಮತ್ತೊಬ್ಬನಿದ್ದಾನೆ, ಅವನೇ ಇಲಿರಾಯ, ಅವನಲ್ಲಿಗೆ ಹೋಗಿ ಎಂದು ಎಂದರು. ಅದು ಹೇಳುತ್ತೆ, ಇಲ್ಲ, ನನಗಿಂತ ದೊಡ್ಡವನು ಇಲಿರಾಯ ಇದ್ದಾನೆ, ಅವನ್ನ ಹೋಗಿ ಕೇಳಿ ಅಂತ ಹೇಳುತ್ತೆ. ನಮ್ಮಲ್ಲಿ ವರನನ್ನು ಇಟ್ಟುಕೊಂಡು ಸುಮ್ಮನೆ ಪರದಾಡಿದೆವು ಎಂದು ತಂದೆ ಇಲಿ ಹೇಳಿತು. ನಮ್ಮ ಮಗಳಿಗೆ ಇಲಿರಾಯನೇ ತಕ್ಕ ವರ ಎಂದು ತೀರ್ಮಾನಿಸಿ ಮಗಳನ್ನು ಇಲಿರಾಯನಿಗೆ ಕೊಟ್ಟು ವೈಭವದಿಂದ ಮದುವೆ ಮಾಡಿದವು. ಮ ಇಲಿರಾಯನಿಗೆ ಕೊಟ್ಟು ಮಗಳ ಮದುವೆಯನ್ನು ಮಾಡ್ತಾರೆ. Question answer. ಇಲಿಗಳ ಸಂಸಾರ ಎಲ್ಲಿ ವಾಸವಾಗಿತ್ತು? ಮೊದಲನೇದಾಗಿ ಉತ್ತರ, ಇಲಿಗಳ ಸಂಸಾರ ಒಂದು ಊರಿನ ಅದು ಒಂದು ಊರಿನಲ್ಲಿ ಇಲಿಗಳ ಸಂಸಾರ ವಾಸವಾಗಿತ್ತು. ತಂದೆ ತಾಯಿ ಇಲಿಗಳು ಏನೆಂದು ಯೋಚಿಸಿದವು? ತನ್ನ ಮಗಳಿಗೆ ತಕ್ಕ ವರನನ್ನು ಹುಡುಕಬೇಕೆಂದು, ಹುಡುಕಿ ಮದುವೆ ಮಾಡಬೇಕೆಂದು ಯೋಚಿಸಿದವು.
ಜಗತ್ತನ್ನೇ ಬೆಳಗುವ ಸೂರ್ಯ ಬಹಳ ದೊಡ್ಡವನು, ಅವನೇ ನಮ್ಮ ಮಗಳಿಗೆ ತಕ್ಕವರ ಎಂದು ಹೇಳಿತು. ಜಗತ್ತನ್ನು ಬೆಳಗುವವರು ಯಾರು? ಜಗತ್ತನ್ನು ಬೆಳಗುವವರು ಸೂರ್ಯ. ಸೂರ್ಯನಿಗೆ ಇಲಿಗಳು ಯಾವ ವಿಚಾರ ತಿಳಿಸಿದವು? ಸೂರ್ಯನಿಗೆ ಇಲಿಗಳು ಮದುವೆ ವಿಚಾರ ತಿಳಿಸಿದವು. ಯಾರ ಜೊತೆಯಲ್ಲಿ ಇಲಿಯ ಮದುವೆಯಾಯಿತು? ಇಲಿರಾಯನ ಜೊತೆ ಇಲಿಯ ಮದುವೆಯಾಯಿತು. ಯಾರು ಯಾರಿಗೆ ಹೇಳಿದರು? ಜಗತ್ತನ್ನೇ ಬೆಳಗುವ ಸೂರ್ಯ ಬಹಳ ದೊಡ್ಡವನು. ಇದು ಯಾರು ಹೇಳ್ತು? ತಾಯಿ ಇಲಿ ತಂದೆ ಇಲಿಗೆ ಹೇಳಿತು ಅಥವಾ ಗಂಡನಿಗೆ ಹೇಳಿತು. ಇಲ್ಲ ಇಲ್ಲ, ನನಗಿಂತಲೂ ದೊಡ್ಡವನು ಬೆಟ್ಟದ ರಾಜನಿದ್ದಾನೆ. ಯಾರು ಹೇಳಿತು? ಮೋಡ ಇಲಿಗಳಿಗೆ ಹೇಳಿತು. ಇಲಿ ಅಂದರೆ ಯಾರು? ತಂದೆ ತಾಯಿ ಇಲಿಗಳಿಗೆ ಹೇಳಿತು. ನಮ್ಮ ಮಗಳಿಗೆ ಇಲಿರಾಯನೇ ತಕ್ಕ ವರ. ಇಲ್ಲಿ ತಂದೆ ತಾಯಿ ಇಲಿ ಏನು ಮಾಡ್ತು? ಮನಸ್ಸಿನಲ್ಲಿ ಅವು ಹೇಳಿಕೊಳ್ತವೆ. ಅದೇ ರೀತಿಯಾಗಿ ಈ ವಾಕ್ಯಗಳನ್ನು ಗಮನಿಸಿ ಸರಿ ತಪ್ಪು ಗಮ್ ಗುರುತಿಸಿ, ತಪ್ಪಿದ್ದರೆ ಸರಿಪಡಿಸಿ ಬರೀ. ಇಲ್ಲಿ ಮಿಸ್ಟೇಕ್ ಇದೆ ಸೆಂಟೆನ್ಸಲ್ಲಿ, ನಾವು ಕರೆಕ್ಟಾಗಿ ನೋಡಿ ಬರಿಬೇಕು. ಒಂದು ಊರು, ಅಲ್ಲೊಂದು ಹುಲಿಗಳ ಸಂಸಾರ ಇತ್ತು. ಯಾವುದಿಲ್ಲಿ ರಾಂಗ್? ಇಲಿ, ಹುಲಿ ರಾಂಗ್ ಇದೆ. ಏನು ಬರಿಬೇಕು? ಇಲಿ ಅಂತ ಬರಿಬೇಕು. ಒಂದು ಊರು, ಅಲ್ಲೊಂದು ಇಲಿಗಳ ಸಂಸಾರ ವಾಸವಾಗಿತ್ತು. ಅದೇ ರೀತಿಯಾಗಿ ಮಗನಿಗೆ ಸರಿಯಾದ ವರ ಬೇಕೆಂದು ಇಲಿಗಳು ಯೋಚಿಸಿದವು. ಯಾವ್ದು ರಾಂಗ್ ಇಲ್ಲಿ? ಮಗಳು, ಮಗ ಅಲ್ಲ, ಮಗಳಿಗೆ. ಮಗಳಿಗೆ ಸರಿಯಾದ ವರ ಬೇಕೆಂದು ಇಲಿಗಳು ಯೋಚಿಸಿದವು. ಬೆಟ್ಟದ ರಾಜನ ಬಳಿ ಇರುವೆಗಳು ಹೋದವು. ಬೆಟ್ಟದ ರಾಜನ ಬಳಿಗೆ ಇಲಿಗಳು ಹೋದವು. ಕೊಟ್ಟಿರುವ ಪದಗಳನ್ನು ಸರಿಯಾಗಿ ಜೋಡಿಸಿ ವಾಕ್ಯ ರಚಿಸಿ. ತಂದೆ ಇಲಿಗಳು ಯೋಚಿಸಿದವು, ತಾಯಿ ಜಂಬಲ್ಡಿದೆ, ನಾವು ಸರಿಯಾಗಿ ಸೆಂಟೆನ್ಸನ್ನು ಮಾಡಬೇಕು. ತಂದೆ ತಾಯಿ ಇಲಿಗಳು ಯೋಚಿಸಿದವು. ಬೆಳಗುವ ಬಹಳ ಸೂರ್ಯ ದೊಡ್ಡವನು ಜಗತ್ತು. ಜಗತ್ತನ್ನೇ ಬೆಳಗುವ ಸೂರ್ಯ ಬಹಳ ದೊಡ್ಡವನು. ಇಲಿಗಳ ಬೆಟ್ಟದ ಹೋದವು ಬಳಿಗೆ ರಾಜನ. ಇಲಿಗಳು ಬೆಟ್ಟದ ರಾಜನ ಬಳಿಗೆ ಹೋದವು. ಸ್ವಂತ ವಾಕ್ಯ. ಯೋಚಿಸು, ನಾನು ಯೋಚಿಸಿ ನಿರ್ಧಾರ ತೆಗೆದುಕೊಳ್ಳುತ್ತೇನೆ, ನಾವು ತೆಗೆದುಕೊಳ್ಳಬೇಕು. ತೀರ್ಮಾನಿಸು, ನಾವು ಯೋಚಿಸಿ ತೀರ್ಮಾನ ತೆಗೆದುಕೊಳ್ಳಬೇಕು. ಸಮರ್ಥ, ನಮ್ಮ ಜೀವನದಲ್ಲಿ ಸಮರ್ಥರಾದವರನ್ನು ಆರಿಸಿಕೊಳ್ಳಬೇಕು. ಮದುವೆ, ಮದುವೆ ಎಂಬುದು ಎರಡು ಮನಸ್ಸುಗಳ ಬಂಧನವಾಗಿದೆ. ಅದೇ ರೀತಿಯಾಗಿ ಬಿಟ್ಟ ಸ್ಥಳ ಇಲ್ಲಿ ನವಿಲು ಸುಂದರವಾದ ಪಕ್ಷಿ. ಪಲ್ಲವಿ ಬಹಳ ಬುದ್ಧಿವಂತ ವಿದ್ಯಾರ್ಥಿನಿ. ಕೋಗಿಲೆ ಇಂಪಾಗಿ ಹಾಡುತ್ತದೆ. ಮೋಹನ ಚೆನ್ನಾಗಿ ನೃತ್ಯ ಮಾಡುತ್ತಾನೆ. ಅದೇ ರೀತಿಯಾಗಿ ಇಲ್ಲಿ ಪ್ರಾಣಿಗಳ ಹೆಸರು ಇಲ್ಲಿದೆ, ಇದರಲ್ಲಿ ಆರಿಸ್ಕೊಂಡು ನಾವು ಇಲ್ಲಿ ಜಾಗ ಕೊಟ್ಟಿದ್ರೆ ಅಲ್ಲಿ ಬರಿಬೇಕು. ಸೊ ನನಗೆ ಇಷ್ಟು ಸಿಕ್ಕಿದೆ ನಾ ಬರೆದಿದ್ದು, ನಿಮಗೆ ಎಷ್ಟು ಸಿಕ್ಕಿದರೆ ಇನ್ನೂ ಹೆಚ್ಚು ಸಿಕ್ಕಿದೆ ಅಂದರೆ ಇದರಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನರಿ, ತೋಳ, ಕರಡಿ, ಎಮ್ಮೆ, ಎತ್ತು, ಇಲಿ.
ಪಕ್ಷಿಗಳ ಕೂಗನ್ನು ಅನುಸರಿಸಿ ಹೊಂದಿಸಿ ಬರೆಯಿರಿ. ಕೋಳಿ ಯಾವ ಥರ ಕೂಗುತ್ತೆ? ಕೊಕ್ಕೊ ಕೊಕ್ಕೊ. ಕಾಗೆ ಕಾಕಾ, ಬೆಕ್ಕು ಮ್ಯಾವ್ ಮ್ಯಾವ್, ನಾಯಿ ಬೌ ಬೌ, ನಾ ಕೋಗಿಲೆ ಕುಹು ಕುಹು. ಕೊಟ್ಟಿರುವ ಪದಗಳಲ್ಲಿ ಸರಿಯಾದ ರೂಪವನ್ನು ಗುರುತಿಸಿ ಬರೆಯಿರಿ. ಇದರಲ್ಲಿ ಸರಿಯಾದನ್ನು ಗುರುತಿಸ್ಬೇಕು, ನೋಡಬೇಕು. ಹೆಣ್ಣು ಹೆಣ್ಣು, ಇದರಲ್ಲಿ ಸರಿಯಾದ್ದು ಹೆಣ್ಣು, ತಾಯಿ, ಮೋಡ, ಸೂರ್ಯ, ವರ, ಬೆಟ್ಟ. ಇಲ್ಲಿ ಒಂದು ಎಕ್ಸಾಂಪಲ್ ಕೊಟ್ಟಿದ್ದಾರೆ ನೋಡು, ಸಲಿಗೆ ಅಂತ ಕೊಟ್ಟಿದ್ದಾರೆ ಅಲ್ವಾ. ನಾವು ಅದೇ ರೀತಿಯಾಗಿ ಸಲಹು, ಸರಕು, ಸಮರ, ಸನಿಹ ಮತ್ತು ಸಹಜ ಇದನ್ನು ಬರಿಬೇಕಾಗುತ್ತೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಹೆಚ್ಚಿನ ವಿಡಿಯೋಗಾಗಿ ನಮ್ಮ ಚಾನಲ್ನ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.